ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧ ಕಾಂಡದ ನಲವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸುಗ್ರೀವನು ವಾನರ ಸೇನೆಯನ್ನು, ಅಂದರೆ ತನ್ನ ಬಳಿಗೆ ಬಂದು ಸೇರಿದಂತಹ ವಾನರ ಸೇನೆಯನ್ನು ನಾಲ್ಕು ಭಾಗವನ್ನಾಗಿ ಮಾಡಿ ಅದರಲ್ಲಿ ವಿನತನ ನೇತೃತ್ವದಲ್ಲಿ ಪೂರ್ವ ಭಾಗಕ್ಕೆ ಒಂದು ಸೇನೆಯನ್ನು ಕಳುಹಿಸುತ್ತಾನೆ. ಆ ಸೇನೆಗೆ ಪೂರ್ವ ದಿಕ್ಕಿನ ಸಮಸ್ತ ಭೌಗೋಳಿಕ ವಿಚಾರಗಳನ್ನು ತಿಳಿಸಿ ಅವರಿಗೆ ಆ ಭಾಗದಲ್ಲಿ ಸೀತೆಯ ಅನ್ವೇ ಸೀತೆಯನ್ನು ಹುಡುಕುವಂತೆಯೂ ಹಾಗೂ ರಾವಣನ ಸ್ಥಾನವನ್ನು ಹುಡುಕುವಂತೆಯೂ ಹೇಳಿ ಕಳುಹಿಸುತ್ತಾನೆ. ತದನಂತರ ಇನ್ನೊಂದು ಸೇನೆಯನ್ನು ದಕ್ಷಿಣ ದಿಕ್ಕಿಗೆ ಕಳುಹಿಸಲಿದ್ದಾನೆ. ತತಃ ಪ್ರಸ್ಥಾಪ್ಯ ಸುಗ್ರೀವಸ್ತನ್ಮಹದ್ವಾನರಂ ಬಲಂ ದಕ್ಷಿಣಾಂ ಪ್ರೇಷಯಾಮಾಸ ವಾನರಾನಭಿಲಕ್ಷಿತಾನ್. ಈ ಪ್ರಕಾರ ವಾನರರ ಬಹಳ ದೊಡ್ಡ ಸೈನ್ಯವನ್ನು ಪೂರ್ವ ದಿಕ್ಕಿಗೆ ನೇಮಿಸಿ ಸುಗ್ರೀವನು ದಕ್ಷಿಣ ದಿಕ್ಕಿನ ಕಡೆಗೆ ಚೆನ್ನಾಗಿ ಪರೀಕ್ಷಿಸಿ ಆಯ್ದ ವಾನರರನ್ನು ಕಳಿಸಿದನು. ನೀಲಮಗ್ನಿಸುತಂ ಚೈವ ಹನುಮಂತಂಚ ವಾನರಂ ಪಿತಾಮಹಸುತಂಚೈವ ಜಾಂಬವಂತಂ ಮಹೌಜಸಂ ಸುಹೋತ್ರಂ ಚ ಶರಾರೀನ್ ಶರಾರಿಂ ಚ ಶರಗುಲ್ಮಂ ತಥೈವ ಚ ಗಜಂ ಗವಾಕ್ಷಂ ಗವಯಂ ಸುಷೇಣಮೃಷಭಂ ತಥಾ ಮೈಂದಂಚ ದ್ವಿವಿದಂಚೈವ ವಿಜಯಂ ಗಂಧಮಾದನಂ ಉಲ್ಕಾ ಉಲ್ಕಾಮುಖಮನಂಗಂ ಚ ಹುತಾಶನಸುತಾವುಭೌ ಅಂಗದ ಪ್ರಮುಖಾನ್ ವೀರಾನ್ ವೀರಃ ಕಪಿಗಣೇಶ್ವರಃ ವೇಗ ವಿಕ್ರಮ ಸಂಪನ್ನ ಸಂಧಿದೇಶ ವಿಶೇಷವಿತ್. ಅಗ್ನಿಪುತ್ರ ನೀಲ, ಕಪಿವರ ಹನುಮಂತ, ಬ್ರಹ್ಮದೇವರ ಪುತ್ರ ಮಹಾಬಲಿ ಜಾಂಬವಂತ, ಸುಹೋತ್ರ, ಶರಾಲ, ಶರಾರಿ, ಗರಗುಲ್ಮ, ಗಜ, ಗವಾಕ್ಷ, ಗವಯ, ಸುಷೇಣ, ಅಂದರೆ ಈತ ಇನ್ನೊಬ್ಬ ಸುಷೇಣನಿರಬೇಕು. ವೃಷಭ, ಮೈಂದ, ದ್ವಿವಿಧ ಹಾಗೂ ಮತ್ತೊಬ್ಬ ಸುಷೇಣ, ಅದನ್ನ ಅದರಿಂದ ದ್ವಿತೀಯ ಸುಷೇಣನೆಂದು ಭಾವಿಸಬಹುದು. ಗಂಧಮಾದನ, ಹುತಾಶನನ ಹುತಾಶನನ ಇಬ್ಬರು ಪುತ್ರರಾದ ಉಲ್ಕಾಮುಖ ಮತ್ತು ಅನಂಗ ಹಾಗೂ ಅಂಗದ ಮೊದಲಾದ ಮಹಾಪರಾಕ್ರಮಿ ವೇಗಸಂಪನ್ನ ಮುಖ್ಯ ಮುಖ್ಯ ವೀರರನ್ನು ವಿಶೇಷಜ್ಞ ವಾನರರಾಜ ಸುಗ್ರೀವನು ದಕ್ಷಿಣ ದಿಕ್ಕಿನ ಕಡೆಗೆ ಹೋಗಲು ಆಜ್ಞಾಪಿಸಿದನು.
ತೇಷಾಮಗ್ರೇಸರಂಚೈವ ಬೃಹದ್ಫಲಮಥಾಂಗದಂ ವಿಧಾಯ ಹರಿವೀರಾಣಾಮಾದಿದತ್ ಮಾದಿಶದ್ ದಕ್ಷಿಣಾಂ ದಿಶಂ. ಬಲ ಮಹಾನ್ ಬಲಶಾಲಿ ಅಂಗದನನ್ನು ಆ ಎಲ್ಲ ವಾನರ ವೀರರಿಗೆ ಮುಖಂಡರನ್ನಾಗಿಸಿ ಅವರಿಗೆ ದಕ್ಷಿಣ ದಿಕ್ಕಿನಲ್ಲಿ ಸೀತಾನ್ವೇಷಣದ ಭಾರವನ್ನು ಒಪ್ಪಿಸಿದನು. ಏಕೇಚನ ಸಮುದ್ದೇಶಾಸ್ತಸ್ಯಾಂ ದಿಶಿ ಸುದುರ್ಗಮಾಃ ಕಪೀಶಃ ಕಪಿ ಮುಖ್ಯಾನಾಂ ಸತೇಷಾಂ ಸಮುದಾಹರತ. ಆ ದಿಕ್ಕಿನಲ್ಲಿರುವ ಅತ್ಯಂತ ದುರ್ಗಮ ಸ್ಥಾನಗಳ ಪರಿಚಯವನ್ನು ಕಪಿರಾಜ ಸುಗ್ರೀವನು ಆ ಶ್ರೇಷ್ಠ ವಾನರರಿಗೆ ಮಾಡಿಸಿದನು. ಸಹಸ್ರಶಿರಸಂ ವಿಂಧ್ಯಂ ನಾನಾದ್ರುಮಲತಾಯುತಂ ನರ್ಮದಾಂಚ ನದೀಂ ರಮ್ಯಾಂ ಮಹೋರಗನಿಷೇವಿತಾಂ ತತೋ ಗೋದಾವರೀಂ ರಮ್ಯಾಂ ಕೃಷ್ಣವೇಣೀಂ ಮಹಾನದೀಂ ವರದಾಂಚ ಮಹಾಭಾಗಾಂ ಮಹೋರಗನಿಷೇವಿತಾಂ ಮೇಖಲಾನುತ್ಕಲಾಂಚೈವ ದಶಾರ್ಣನಗರಾಣ್ಯಪಿ ಅಭ್ರವಂತೀಮವಂತೀಂಚ ಸರ್ವ ಸರ್ವಮೇವಾನುಪಶ್ಯತ. ಅವನು ಹೇಳಿದನು, ವಾನರರೇ, ನೀವು ಬಗೆ ಬಗೆಯ ವೃಕ್ಷಗಳಿಂದ ಹಾಗೂ ಲತೆಗಳಿಂದ ಸುಶೋಭಿತ ಸಾವಿರ ಶಿಖರಗಳುಳ್ಳ ವಿಂಧ್ಯ ಪರ್ವತ, ದೊಡ್ಡ ದೊಡ್ಡ ನಾಗಗಳಿಂದ ಸೇವಿತ ರಮಣೀಯ ನರ್ಮದಾ ನದಿ, ಸುರಮ್ಯ ಗೋದಾವರಿ, ಮಹಾನದಿ, ಕೃಷ್ಣವೇಣಿ, ದೊಡ್ಡ ದೊಡ್ಡ ನಾಗಗಳಿಂದ ಸೇವಿತ ಮಹಾಭಾಗ ವರದ ಮೊದಲಾದ ನದಿಗಳ ತೀರಗಳಲ್ಲಿ ಮತ್ತು ಮೇಖಲ, ಉತ್ಕಲ, ದಶಾರ್ಣ ದೇಶದ ನಗರಗಳಲ್ಲಿ ಹಾಗೂ ಅಭ್ರವಂತಿ, ಅವಂತಿ ಪುರಿಯ ಪುರಿಯಲ್ಲಿಯೂ ಎಲ್ಲ ಕಡೆ ಸೀತೆಯನ್ನು ಹುಡುಕಿರಿ. ವಿದರ್ಭ ವಿದರ್ಭಾನ್ ರಷ್ಟಿಕಾಂಶ್ಚೈವ ರಮ್ಯಾನ್ ಮಾಹಿಷಕಾನಪಿ ತಥಾ ವಂಗಾನ್ ಕಲಿಂಗಾಂಶ್ಚ ಕೌಶಿಕಾಂಶ್ಚ ಸಮಂತತಃ ಅನ್ವೀಕ್ಷ್ಯ ದಂಡಕಾರಣ್ಯಂ ಸರ್ಪರ್ ಸಪರ್ವತನದೀಗುಹಂ ನದೀಂ ಗೋದಾವರೀಂ ಚೈವ ಸರ್ವಮೇವಾನುಪಶ್ಯತ ತಥೈವಾನಾಂಧ್ರ ತಥೈವಾನಾಂಧ್ರಾಶ್ಚ ಪುಂಡ್ರ ಪುಂಡ್ರಾಶ್ಚ ಚೋಲಾನ್ ಪಾಂಡ್ಯಾಶ್ಚ ಕೇರಳಾನ್. ಹಾಗೆಯೇ ವಿದರ್ಭ, ರುಷ್ಟಿಕ, ರಮ್ಯ, ಮಾಹಿಷಕ ದೇಶ, ವಂಗ, ಕಲಿಂಗ, ಕೌಶಿಕ ಮೊದಲಾದ ದೇಶಗಳಲ್ಲಿ ಎಲ್ಲೆಡೆ ನಿರೀಕ್ಷಿಸಿ, ಪರ್ವತ, ನದಿ, ಗುಹೆಗಳಿಂದ ಕೂಡಿದ ದಂಡಕಾರಣ್ಯದಲ್ಲಿ ಹುಡುಕಿರಿ. ಅಲ್ಲಿರುವ ಗೋದಾವರಿ ನದಿಯಲ್ಲಿ ಪದೇ ಪದೇ ನೋಡಬೇಕು. ಹಾಗೆಯೇ ಆಂಧ್ರ, ಪುಂಡ್ರ, ಚೋಳ, ಪಾಂಡ್ಯ, ಕೇರಳ ಮೊದಲಾದ ದೇಶಗಳಲ್ಲಿಯೂ ಹುಡುಕಬೇಕು. ಅಯೋ ಮುಖಶ್ಚ ಗಂತವ್ಯ ಪರ್ವತೋ ಧಾತು ಮಂಡಿತಃ ವಿಚಿತ್ರ ಶಿಖರ ಶ್ರೀಮಾಂ ಚಿತ್ರಪುಷ್ಪಿತಕಾನನಃ ಸುಚಂದನವನೋದ್ದೇಶೋ ಮಾರ್ಗಿತವ್ಯೋ ಮಹಾಗಿರಿಃ. ಅನಂತರ ಅನೇಕ ಧಾತುಗಳಿಂದ ಅಲಂಕೃತ ಅಯೋಮುಖ ಅಂದರೆ ಮಲಯ ಪರ್ವತಕ್ಕೂ ಹೋಗಬೇಕು. ಅದರ ಶಿಖರಗಳು ಬಹಳ ವಿಚಿತ್ರವಾಗಿವೆ. ಆ ಶೋಭಾಸಂಪನ್ನ ಪರ್ವತವು ಅರಳಿದ ವಿಚಿತ್ರ ಕಾರಣಗಳಿಂದ ಕೂಡಿದೆ. ಅದರ ಎಲ್ಲ ಸ್ಥಾನಗಳಲ್ಲಿ ಸುಂದರ ಚಂದನದ ವನಗಳಿವೆ. ಆ ಮಲೆಯ ಪರ್ವತದಲ್ಲಿಯೂ ಸೀತೆಯನ್ನು ಚೆನ್ನಾಗಿ ಹುಡುಕಬೇಕು. ನೆನಪಿರಲಿ, ಇಲ್ಲಿ ಕಿಷ್ಕಿಂಧೆಯು ಈಗಾಗಲೇ ದಕ್ಷಿಣದಲ್ಲೇ ಇದ್ದರು ಅದಕ್ಕಿಂತ ಸ್ವಲ್ಪ ಉತ್ತರ ಭಾಗದಲ್ಲಿರುವಂತಹ ವಿಂಧ್ಯ ಪರ್ವತದಿಂದಲೇ ಈ ತಂಡವು ಹುಡುಕುವಿಕೆಯನ್ನು ಆರಂಭಿಸಲಿದೆ. ದಂಡಕಾರಣ್ಯದಲ್ಲೂ ಕೂಡ ಅವರು ಹುಡುಕಲಿದ್ದಾರೆ. ರಾಮ ಲಕ್ಷ್ಮಣರು ಇಬ್ಬರೇ ಅದೆಷ್ಟರ ಮಟ್ಟಿಗೆ ಹುಡುಕಿರುವರು. ಕಪಿ ಸೈನ್ಯದ ವಿಶಾಲ ಸೈನ್ಯವು ಸುತ್ತಲೂ ಹರಡಿಕೊಂಡು ಮಿಡತೆಗಳಂತೆ ಭೂಮಿಯ ಒಂದೊಂದು ಅಂಗುಲವನ್ನು ಚೆನ್ನಾಗಿ ಪರೀಕ್ಷಿಸಿ ಹುಡುಕುವಂತೆ ಸುಗ್ರೀವನು ಆಜ್ಞಾಪಿಸುತ್ತಿರುವನು. ಶತಸ್ತಾಮಾಪಗಾಂ ದಿವ್ಯಾಂ ಪ್ರಸನ್ನ ಸಲಿಲಾಶಯಾಂ ತತ್ರ ದ್ರಕ್ಷ್ಯಥ ಕಾವೇರೀಂ ವಿಹೃತಾಮಪ್ಸರೋಗಣೈಃ. ಬಳಿಕ ಸ್ವಚ್ಛ ನೀರುಳ್ಳ ದಿವ್ಯ ನದಿ ಕಾವೇರಿಯನ್ನು ನೋಡಬೇಕು. ಅಲ್ಲಿ ಅಪ್ಸರೆಯರು ವಿಹರಿಸುತ್ತಿರುವರು. ತಸ್ಯಾಸೀನಂ ನಗಸ್ಯಾಗ್ರೇ ಮಲಯಸ್ಯ ಮಹೌಜಸಂ ದ್ರಕ್ಷ್ಯಥಾದಿತ್ಯ ಸಂಕಾಶಮಗಸ್ತ್ಯಮೃಷಿ ಸತ್ತಮಂ. ಆ ಪ್ರಸಿದ್ಧ ಮಲಯ ಪರ್ವತದ ಶಿಖರದ ಮೇಲೆ ಕುಳಿತಿರುವ ಸೂರ್ಯ ಸದೃಶ ಮಹಾನ್ ತೇಜಸ್ವಿ ಮುನಿಶ್ರೇಷ್ಠ ಅಗಸ್ತ್ಯರನ್ನು ದರ್ಶಿಸುವುದು. ತತಸ್ತೇನಾಭ್ಯನುಜ್ಞಾತ ಪ್ರಸನ್ನೇನ ಮಹಾತ್ಮನ ತಾಮ್ರಪರ್ಣೀಂ ಗ್ರಹಾಜುಷ್ಟಾಂ ತರಿಷ ತರಿಷ್ಯಥ ಮಹಾನದೀಂ. ಮತ್ತೆ ಆ ಪ್ರಸನ್ನ ಚಿತ್ತರಾದ ಮಹಾತ್ಮರಿಂದ ಅಪ್ಪಣೆ ಪಡೆದು ಮೊಸಳೆಗಳಿಂದ ತುಂಬಿದ ಮಹಾನದಿ ತಾಮ್ರಪರ್ಣಿಯನ್ನು ದಾಟಬೇಕು. ಸಾ ಚಂದನವನೈಶ್ಚಿತ್ರೈ ಪ್ರಚ್ಛನ್ನದ್ವೀಪವಾರಿಣಿ ಕಾಂತೇವ ಯುವತಿ ಕಾಂತಂ ಸಮುದ್ರಮಮಗಾಹತೆ. ಅದರ ದ್ವೀಪ ಮತ್ತು ಜಲವು ವಿಚಿತ್ರ ಚಂದನ ವನಗಳಿಂದ ಆಚ್ಛಾದಿತವಾಗಿದೆ. ಆದ್ದರಿಂದ ಅದು ಸುಂದರ ಸೀರೆಯನ್ನುಟ್ಟು ಯುವತಿ ಪ್ರೇಯಸಿಯಂತೆ ತನ್ನ ಪ್ರಿಯತಮ ಸಮುದ್ರವನ್ನು ಸೇರುವಳು. ತತೋ ಹೇಮಮಯಂ ದಿವ್ಯಂ ಮುಕ್ತಾಮಣಿ ವಿಭೂಷಿತಂ ಯುಕ್ತಂ ಕವಾಟಂ ಪಾಂಡ್ಯಾನಾಂ ಗತಾ ದ್ರಕ್ಷ್ಯಥ ವಾನರಾಃ.
ವಾನರರೇ, ಅದರ ಅಲ್ಲಿಂದ ಮುಂದುವರಿದಾಗ ನೀವು ಪಾಂಡ್ಯವಂಶಿ ರಾಜರ ನಗರದ್ವಾರದಲ್ಲಿ ಇರು ನಗರದ್ವಾರದಲ್ಲಿ ಇರುವ ಮುಕ್ತಾಮಣಿಗಳಿಂದ ವಿಭೂಷಿತ ದಿವ್ಯವಾದ ಸುವರ್ಣಮಯ ಬಾಗಿಲಿನ ದರ್ಶನ ಮಾಡುವಿರಿ. ತತಃ ಸಮುದ್ರಮಾಸಾದ್ಯ ಸಂಪ್ರದಾಯ ಸಂಪ್ರಧಾರ್ಯಾರ್ಥ ನಿಶ್ಚಯಂ ಅಗಸ್ತ್ಯೇನಾಂತರೇ ತತ್ರ ಸಾಗರೇ ವಿನಿವೇಶಿತಃ. ಪ್ರಸಾನುನಗ ಶ್ರೀಮಾನ್ ಮಹೇಂದ್ರಃ ಪರ್ವತೋತ್ತಮಃ ಜಾತರೂಪಸಂ ಜಾತರೂಪಮಯ ಶ್ರೀಮಾನವಗಾಢೋ ಮಹಾರ್ಣವಂ. ಅನಂತರ ಸಮುದ್ರ ತೀರಕ್ಕೆ ಹೋಗಿ ಅದನ್ನು ದಾಟುವ ಸಂಬಂಧದಲ್ಲಿ ತನ್ನ ಕರ್ತವ್ಯವನ್ನು ಚೆನ್ನಾಗಿ ನಿಶ್ಚಯಿಸಿ ಅದನ್ನು ಪಾಲಿಸಬೇಕು. ಮಹರ್ಷಿ ಅಗಸ್ತ್ಯರು ಸಮುದ್ರದೊಳಗೆ ಒಂದು ಸು ಸುಂದರ ಸುವರ್ಣಮಯ ಪರ್ವತವನ್ನು ಸ್ಥಾಪಿಸಿರುವರು. ಅದು ಮಹೇಂದ್ರಗಿರಿ ಎಂದು ವಿಖ್ಯಾತವಾಗಿದೆ. ಅದರ ಶಿಖರ ಹಾಗೂ ಅಲ್ಲಿಯ ವೃಕ್ಷಗಳು ವಿಚಿತ್ರ ಶೋಭಾ ಸಂಪನ್ನವಾಗಿರುವವು. ಆ ಶೋಭಾಶಾಲಿ ಶ್ರೇಷ್ಠ ಪರ್ವತವು ಸಮುದ್ರದ ತುಂಬಾ ಆಳದವರೆಗೆ ನೆಲೆಸಿದೆ. ನಾನಾ ವಿಧೈರ್ನಗೈರ್ಪುಲ್ಲೈರ್ಲತಾಭ್ಯಶ್ಚೋಪಶೋಭಿತಂ ದೇವರ್ಷಿ ಯಕ್ಷ ಪ್ರವರೈರ್ಪ್ರಪ್ಸರೋಭಿಶ್ಚ ಶೋಭಿತಂ ಸಿದ್ಧಚಾರಣ ಸಂಘೈಶ್ಚ ಪ್ರಕೀರ್ಣಂ ಸುಮನೋಹರಂ. ತಮುಪೈತಿ ಸಹಸ್ರಾಕ್ಷ ಸತಮುಪೈತಿ ಸಹಸ್ರಾಕ್ಷ ಸದಾ ಪರ್ವಸು ಪರ್ವಸು. ನಾನಾ ಪ್ರಕಾರದ ಚಿಗುರಿದ ವೃಕ್ಷ ಲತೆಗಳಿಂದ ಆ ಪರ್ವತವು ಶೋಭಿಸುತ್ತಿದೆ. ದೇವತೆಗಳು, ಋಷಿಗಳು, ಶ್ರೇಷ್ಠ ಯಕ್ಷರು ಮತ್ತು ಅಪ್ಸರೆಯರ ಉಪಸ್ಥಿತಿಯಿಂದ ಅದರ ಶೋಭೆ ಇನ್ನೂ ಹೆಚ್ಚಾಗುತ್ತದೆ. ಸಿದ್ಧರು ಮತ್ತು ಚಾರಣರ ಸಮುದಾಯಗಳು ಅಲ್ಲಿ ಎಲ್ಲೆಡೆ ಹರಡಿಕೊಂಡಿದೆ. ಇವೆಲ್ಲವುಗಳಿಂದ ಮಹೇಂದ್ರ ಪರ್ವತವು ಅತ್ಯಂತ ಮನೋಹರವಾಗಿದೆ. ಸಹಸ್ರ ನೇತ್ರಧಾರಿ ಇಂದ್ರನು ಪ್ರತಿಯೊಂದು ಪರ್ವದ ದಿನ ಆ ಪರ್ವತಕ್ಕೆ ಪಾದಾರ್ಪಣ ಮಾಡುತ್ತಾನೆ. ಈ ದ್ವೀಪಸ್ತಸ್ಯಾಪರೇ ಪಾರೇ ಶತಯೋಜನ ವಿಸ್ತೃತಃ ಅಗಮ್ಯೋ ಮಾನುಷೈರ್ದೀಪ್ತಸ್ತಂ ಮಾರ್ಗಧ್ವಂ ಸಮಂತತಃ ತತ್ರ ಸರ್ವಾತ್ಮನಾ ಸೀತಾ ಮಾರ್ಗಿತವ್ಯಾ ವಿಶೇಷತಃ. ಆ ಸಮುದ್ರದ ಆಚೆಗೆ ಒಂದು ದ್ವೀಪವಿದೆ. ಅದರ ವಿಸ್ತಾರ ನೂರು ಯೋಜನವಾಗಿದೆ. ಅಲ್ಲಿ ಮನುಷ್ಯರು ತಲುಪಲಾರ ತಲುಪಲಾರರು. ಆ ದೀಪ್ತಿಶಾಲಿ ದ್ವೀಪದಲ್ಲಿ ಎಲ್ಲೆಡೆ ನೀವು ಸಂಪೂರ್ಣ ಪ್ರಯತ್ನ ಮಾಡಿ ವಿಶೇಷವಾಗಿ ಸೀತೆಯನ್ನು ಹುಡುಕಬೇಕು. ಸಹಿ ದೇಶಸ್ತು ವಧ್ಯಸ್ಯ ರಾವಣಸ್ಯ ದುರಾತ್ಮನಃ ರಾಕ್ಷಸಾಧಿಪತೇರ್ವಾಸಃ ಸಹಸ್ರಾಕ್ಷ ಸಮುದ್ಯುತಃ ಆ ದೇಶವೇ ಇಂದ್ರನಂತೆ ತೇಜಸ್ವಿ ನಮ್ಮ ವಧ್ಯನಾದ ದುರಾತ್ಮ ರಾಕ್ಷಸರಾಜ ರಾವಣನ ನಿವಾಸ ಸ್ಥಾನವಾಗಿದೆ. ಭೌಗೋಳಿಕ ಲಕ್ಷಣವನ್ನು ಹೇಳುವಾಗ ಸುಗ್ರೀವನೇನೋ ಲಂಕಾ ನಗರವು ಇದೇ ಜಾಗದಲ್ಲಿದೆ ಹಾಗೂ ಅದು ರಾವಣನ ವಾಸಸ್ಥಾನವೂ ಆಗಿದೆ ಎಂದು ಹೇಳುತ್ತಾನೆ. ಆದರೆ ನೆಲದಲ್ಲಿ ಅದನ್ನು ಹುಡುಕಿಕೊಂಡು ಹೋಗುವ ವಾನರರಿಗೆ ಅದು ದೊರೆಯಬೇಕಲ್ಲ. ದಕ್ಷಿಣಸ್ಯ ಸಮುದ್ರಸ್ಯ ಮಧ್ಯೆ ತಸ್ಯ ಸುರಾಕ್ಷಸಿ ಅಂಗಾರಕೇತಿ ವಿಖ್ಯಾತ ಛಾಯಾಮಾಕ್ಷಿಪ್ಯ ಭೋಜನಿ. ಆ ದಕ್ಷಿಣದ ಸಮುದ್ರದ ನಡುವೆ ಅಂಗಾರಕ ಎಂಬ ಪ್ರಸಿದ್ಧ ಓರ್ವ ರಾಕ್ಷಸಿ ಇರುತ್ತಾಳೆ. ಅವಳು ನೆರಳನ್ನು ಹಿಡಿದೆಳೆದು ಪ್ರಾಣಿಗಳನ್ನು ತಿಂದು ಹಾಕುವಳು. ಮುಂದೆ ಹನುಮಂತನು ಸಮುದ್ರೋಲ್ಲಂಘನ ಮಾಡುವ ಸಮಯದಲ್ಲಿ ಆಕೆಯು ಅನುಭವಕ್ಕೂ ಬರುತ್ತಾಳೆ. ಆಕೆಯನ್ನು ಹನುಮಂತನೇ ಕೊಂದು ಹಾಕುತ್ತಾನೆ. ಏವಂ ನಿಸ್ಸಂಶಯಾನ್ ಕೃತ್ವಾ ಸಂಶಯಾನ್ ನಷ್ಟ ಸಂಶಯಾಃ ಮೃಗಯಧ್ವಂ ನರೇಂದ್ರಸ್ಯ ಪತ್ನೀಮವಿತ ತೇಜಸ. ಆ ಲಂಕಾದ್ವೀಪದಲ್ಲಿ ಇರುವ ಎಲ್ಲ ಸಂದಿಗ್ಧ ಸ್ಥಾನಗಳಲ್ಲಿಯೂ ಹುಡುಕಿ ಸಂದೇಹರಹಿತರಾಗಿ ನಿಮ್ಮ ಮನಸ್ಸಿನ ಸಂಶಯ ದೂರವಾದಾಗ ನೀವು ಲಂಕಾದ್ವೀಪವನ್ನು ದಾಟಿ ಮುಂದೆ ಹೋಗುವುದು ಮತ್ತು ಅಮಿತ ತೇಜಸ್ವಿ ಮಹಾರಾಜ ಶ್ರೀರಾಮನ ಪತ್ನಿಯನ್ನು ಅನ್ವೇಷಣೆ ಮಾಡಬೇಕು. ತಮತಿಕ್ರಮ್ಯ ಲಕ್ಷ್ಮೀವಾನ್ ಸಮುದ್ರೇ ಶತಯೋಜನೆ ಗಿರಿ ಪುಷ್ಪಿತಕೋ ನಾಮ ಸಿದ್ಧಚಾರಣ ಸೇವಿತಃ. ಲಂಕೆಯನ್ನು ದಾಟಿ ಮುಂದೆ ಹೋದಾಗ ನೂರು ಯೋಜನ ವಿಸ್ತೃತ ಸಮುದ್ರದಲ್ಲಿ ಒಂದು ಪುಷ್ಪಿತಕ ಎಂಬ ಪರ್ವತವಿದೆ. ಅದು ಪರಮ ಶೋಭಾಸಂಪನ್ನ ಹಾಗೂ ಸಿದ್ಧಚಾರಣರಿಂದ ಸೇವಿತವಾಗಿದೆ. ಚಂದ್ರ ಸೂರ್ಯಾಂಶು ಸಂಕಾಶ ಸಾಗರಾಂಬು ಸಮಾಶ್ರಯತಃ ರಾಜತೆ ವಿಪುಲೈಃ ಶೃಂಗೈರಂಬರಂ ವಿಖಿ ವಿಲಿಖನ್ನಿವ. ಅದು ಚಂದ್ರ ಸೂರ್ಯರಂತೆ ಪ್ರಕಾಶಮಾನವಾಗಿದೆ ಹಾಗೂ ಸಮುದ್ರದ ಆಳದವರೆಗೆ ಅದು ಮುಳುಗಿದೆ. ಅದು ತನ್ನ ವಿಸ್ತೃತ ಶಿಖರಗಳಿಂದ ಆಕಾಶದಲ್ಲಿ ಗೆರೆ ಎಳೆದಂತೆ ಸುಶೋಭಿತವಾಗಿದೆ. ಬಹುಶಃ ಇಂದಿನ ಮಾಲ್ಡೀವ್ಸ್ ದ್ವೀಪ ಅಥವಾ ಲಕ್ಷದ್ವೀಪ ಇವುಗಳನ್ನು ಹನುಮ ಸುಗ್ರೀವನು ಸೂಚಿಸುತ್ತಿರುವನೇ. ತಸ್ಯೈಕಂ ಕಾಂಚನಂ ಶೃಂಗಂ ಸೇವತೆ ಯಂ ದಿವಾಕರಃ ಶ್ವೇತಂ ರಾಜತಮೇಕಂ ಚ ಸೇವತೆ ಯನ್ನಿಶಾಕರಃ ನ ತಂ ಕೃತಜ್ಞಾ ಪಶ್ಯಂತಿ ನ ನ ನೃಶಂಸಾ ನ ನಾಸ್ತಿಕಾಃ. ಆ ಪರ್ವತದ ಒಂದು ಸುವರ್ಣಮಯ ಶಿಖರವನ್ನು ಪ್ರತಿದಿನವೂ ಸೂರ್ಯನು ಸೇವಿಸುತ್ತಾನೆ. ಹಾಗೆಯೇ ಅದರ ಒಂದು ರಜತಮಯ ಶ್ವೇತ ಶಿಖರವೂ ಇದೆ. ಅದನ್ನು ಚಂದ್ರನು ಸೇವಿಸುತ್ತಾನೆ. ಕೃತಜ್ಞ ನೃಶಂಸ ನಾಸ್ತಿಕ ಪುರುಷರು ಆ ಪರ್ವತವನ್ನು ನೋಡಲಾರರು. ಪ್ರಮಣ್ಯ ಶಿರಸಾ ಶೈಲಂ ತಂ ವಿಮಾರ್ಗಥವಾನರಾಃ ತಮತಿಕ್ರಮ್ಯ ದುರ್ಧರ್ಷಾಂ ಸೂರ್ಯವಾನ್ ನಾಮ ಪರ್ವತಃ.
ವಾನರರೇ, ನೀವು ತಲೆಬಾಗಿ ಆ ಪರ್ವತವನ್ನು ನಮಸ್ಕರಿಸಬೇಕು. ಅಲ್ಲಿ ಎಲ್ಲೆಡೆ ಸೀತೆಯನ್ನು ಹುಡುಕಿರಿ. ಆ ದುರ್ಧರ್ಷ ಪರ್ವತವನ್ನು ದಾಟಿ ಮುಂದಕ್ಕೆ ಹೋದಾಗ ಸೂರ್ಯವಾನ್ ಎಂಬ ಪರ್ವತ ಸಿಗುವುದು. ಅಲ್ಲಿಗೆ ಹೋಗುವ ಮಾರ್ಗವು ಬಹಳ ದುರ್ಗಮವಾಗಿದೆ ಮತ್ತು ಪುಷ್ಪಕದಿಂದ ಹದಿನಾಲ್ಕು ಯೋಜನ ದೂರದಲ್ಲಿದೆ. ಸೂರ್ಯವಂತನನ್ನು ದಾಟಿ ನೀವು ಮುಂದೆ ಹೋದಾಗ ನಿಮಗೆ ವೈದ್ಯುತ ಎಂಬ ಪರ್ವತವು ಸಿಗುವುದು. ಅಧ್ವನಾ ದುರ್ವಿಗಾಹೆ ಅಧ್ವನಾ ದುರ್ವಿಗಾಹೇನ ಯೋಜನಾನಿ ಚತುರ್ದಶ ತತಸ್ತಮತಿಕ್ರಮ್ಯ ವೈದ್ಯುತೋ ನಾಮ ಪರ್ವತಃ. ಸರ್ವಕಾಮಫಲೈರ್ವೃಕ್ಷೈಃ ಸರ್ವಕಾಲಮನೋಹರೈಃ ತತ್ರ ಭುಕ್ತ್ವಾ ವರಾರ್ಹಾಣಿ ಮೂಲಾನಿ ಚ ಫಲಾನಿ ಚ ಮಧೂನಿ ಪೀತ್ವಾ ಜುಷ್ಟಾನಿ ಪರಂ ಗಚ್ಚತ ವಾನರಾಃ. ಅಲ್ಲಿಯ ವೃಕ್ಷಗಳು ಸಂಪೂರ್ಣ ಮನೋವಾಂಛಿತ ಫಲಗಳಿಂದ ಕೂಡಿದ್ದು ಎಲ್ಲ ಋತುಗಳಲ್ಲಿ ಮನೋಹರ ಶೋಭೆಯಿಂದ ಸಂಪನ್ನವಾಗಿವೆ. ವಾನರರೇ, ಅವುಗಳಿಂದ ಸುಶೋಭಿತ ವೈದ್ಯುತ ಪರ್ವತದಲ್ಲಿ ಫಲಮೂಲಗಳನ್ನು ತಿಂದು ಮಧುವನ್ನು ಕುಡಿದು ನೀವು ಮುಂದೆ ಹೋಗುವುದು. ತತ್ರ ತತ್ರ ನೇತ್ರ ಮನಃಕಾಂತ ಕುಂಜರೋ ನಾಮ ಪರ್ವತಃ ಅಗಸ್ತ್ಯ ಭವನಂ ಯತ್ರ ನಿರ್ಮಿತಂ ವಿಶ್ವಕರ್ಮಣ. ಮತ್ತೆ ಕುಂಜರ ಎಂಬ ಪರ್ವತವು ಕಂಡು ಬಂದಿ ಕಂಡು ಬಂದೀತು. ಅದು ಕಣ್ಮನಗಳಿಗೆ ಅತ್ಯಂತ ಪ್ರಿಯವಾಗಿದೆ. ಅದರ ಮೇಲೆ ವಿಶ್ವಕರ್ಮನು ರಚಿಸಿದ ಮಹರ್ಷಿ ಅಗಸ್ತ್ಯರ ಒಂದು ಸುಂದರ ಭವನವಿದೆ. ತತ್ರ ಯೋಜನ ತತ್ರ ಯೋಜನ ವಿಸ್ತಾರಮುಚ್ಛ್ರಿತಂ ದಶಯೋಜನಂ ಶರಣಂ ಕಾಂಚನಂ ದಿವ್ಯಂ ನಾನಾರತ್ನ ವಿಭೂಷಿತಂ. ಕುಂಜರ ಪರ್ವತದಲ್ಲಿ ನಿರ್ಮಿತ ಅಗಸ್ತ್ಯರ ಆ ದಿವ್ಯ ಭವನವು ಸುವರ್ಣಮಯವಾಗಿದ್ದು ನಾನಾ ಪ್ರಕಾರದ ರತ್ನಗಳಿಂದ ವಿಭೂಷಿತವಾಗಿದೆ. ಅದರ ವಿಸ್ತಾರ ಒಂದು ಯೋಜನ ಮತ್ತು ಎತ್ತರ ಹತ್ತು ಯೋಜನವಿದೆ. ತತ್ರ ಭೋಗವತೀ ನಾಮ ಸರ್ಪಣ ಸರ್ಪಣಾಮಾಲಯ ಪುರಿ ವಿಶಾಲರತ್ಯಾ ದುರ್ಧರ್ಷಾ ಸರ್ವತಃ ಪರಿರಕ್ಷಿತಾ ರಕ್ಷಿತಾ ಪನ್ನಗೈರ್ಘೋರೈರ್ತೀಕ್ಷ್ಣದಂಷ್ಟ್ರೈರ್ಮಹಾವಿಷೈಃ. ಅದೇ ಪರ್ವತದಲ್ಲಿ ಸರ್ಪಗಳು ವಾಸಿಸುವ ಭೋಗವತಿ ಎಂಬ ಒಂದು ನಗರಿಯಿದೆ. ಈ ಪುರಿಯು ದುರ್ಜಯವಾಗಿದ್ದು ಅದರ ಬೀದಿಗಳು ದೊಡ್ಡದಾಗಿ ವಿಶಾಲವಾಗಿವೆ. ಅದು ಎಲ್ಲ ಕಡೆಯಿಂದ ಸುರಕ್ಷಿತವಾಗಿದೆ. ತೀಕ್ಷ್ಣ ದಾಡೆಗಳುಳ್ಳ ಮಹಾವಿಷದ ಭಯಂಕರ ಸರ್ಪಗಳು ಅದನ್ನು ರಕ್ಷಿಸುತ್ತಿರುವವು. ಸರ್ಪರಾಜೋ ಮಹಾಪ್ರಾಜ್ಞೋ ಯಸ್ಯಾಂ ವಸತಿ ವಾಸುಕಿಃ ನಿರ್ಯಾಯ ಮಾರ್ಗಿತವ್ಯಾ ಚ ಸಾ ಚ ಭೋಗವತಿ ಪುರಿ. ಆ ಭೋಗವತಿ ಪುರಿಯಲ್ಲಿ ಮಹಾಭಯಂಕರ ಸರ್ಪರಾಜ ವಾಸುಕಿಯು ವಾಸಿಸುತ್ತಿರುವನು. ಇವನು ಯೋಗಶಕ್ತಿಯಿಂದ ಅನೇಕ ರೂಪಗಳನ್ನು ಧರಿಸಿ ಬಹಳಷ್ಟು ಭಿನ್ನ ಭಿನ್ನ ಭೋಗವತಿ ಪುರಿಗಳಲ್ಲಿ ಇರುವ ಒಂದೇ ಸಲಕ್ಕೆ ಇರುವ ಸಾಧ್ಯತೆಯೂ ಇರುತ್ತದೆ. ನೀವು ವಿಶೇಷವಾಗಿ ಆ ಭೋಗವತಿ ಪುರಿಯನ್ನು ಪ್ರವೇಶಿಸಿ ಅಲ್ಲಿ ಸೀತೆಯನ್ನು ಹುಡುಕಬೇಕು. ತತ್ರ ಚಾನಂತರೋದ್ದೇಶ ಏಕೇಚನ ಸಮಾದ್ವೃತಾಃ ತಂಚ ದೇಶಮತಿಕ್ರಮ್ಯ ಮಹಾನ್ ಋಷಭ ಸಂಸ್ಥಿತಿಃ. ಆ ಪುರಿಯಲ್ಲಿರುವ ಗುಪ್ತ ಮತ್ತು ನಿರ್ಜನ ಎಲ್ಲ ಸ್ಥಾನಗಳಲ್ಲಿ ಸೀತೆಯನ್ನು ಅನ್ವೇಷಿಸಬೇಕು. ಆ ಪ್ರದೇಶವನ್ನು ದಾಟಿ ಮುಂದೆ ಹೋದಾಗ ನಿಮಗೆ ಋಷಭ ಎಂಬ ಮಹಾಪರ್ವತವು ಸಿಗುವುದು. ಸರ್ವರತ್ನಮಯ ಶ್ರೀಮಾನ್ ಋಷಭೋ ನಾಮ ಪರ್ವತಃ ಗೋಶೀರ್ಷಕಂ ಪದ್ಮಕಂಚ ಹರಿಶ್ಯಾಮಂಚ ಚಂದನಂ ದಿವ್ಯಮುತ್ಪದ್ಯತೆ ಯತ್ರ ತಚ್ಚೈವಾಗ್ನಿಸಮಪ್ರಭಂ ನ ತು ತಚ್ಚಂದನಂ ದೃಷ್ಟ್ವಾ ಸ್ರಷ್ಟವ್ಯಂ ಚ ಕದಾಚನ. ಆ ಶೋಭಾ ಸಂಪನ್ನ ಋಷಭ ಪರ್ವತವು ಸಂಪೂರ್ಣ ರತ್ನಗಳಿಂದ ತುಂಬಿರುವುದು. ಅಲ್ಲಿ ಗೋಶೀರ್ಷಕ, ಪದ್ಮಕ, ಹರಿಶ್ಯಾಮ ಮೊದಲಾದ ಹೆಸರಿನ ದಿವ್ಯ ಚಂದನವು ಉತ್ಪನ್ನ ಉತ್ಪನ್ನವಾಗುತ್ತದೆ. ಆ ಚಂದನ ವೃಕ್ಷಗಳು ಅಗ್ನಿಯಂತೆ ಪ್ರಜ್ವಲಿತವಾಗುತ್ತಾ ಇರುತ್ತವೆ. ಆ ಚಂದನವನ್ನು ನೋಡಿ ನೀವು ಎಂದಿಗೂ ಅವನ್ನು ಸ್ಪರ್ಶಿಸಬೇಡಿ. ರೋಹಿತಾ ನಾಮ ಗಂಧರ್ವಾ ಘೋರಂ ರಕ್ಷಂತಿ ತದ್ವನಂ ತತ್ರ ಗಂಧರ್ವ ಪತಯಃ ಪಂಚ ಸೂರ್ಯ ಸಮಪ್ರಭಾಃ. ಏಕೆಂದರೆ ರೋಹಿತ ಎಂಬ ಹೆಸರುಳ್ಳ ಗಂಧರ್ವರು ಆ ಘೋರ ವನವನ್ನು ರಕ್ಷಿಸುತ್ತಾರೆ. ಅಲ್ಲಿ ಸೂರ್ಯ ಸದೃಶ ಕಾಂತಿಯುಳ್ಳ ಐದು ಗಂಧರ್ವರಾಜರು ಇರುತ್ತಾರೆ. ಶೈಲೋಷೋ ಗ್ರಾಮಣೀಶ್ಚಕ್ಷು ಶುಕೋ ಬಭ್ರುಸ್ತಥೈವ ಚ ರವಿ ಸೋಮಾಗ್ನಿವಪುಷಾಂ ನಿವಾಸ ಪುಣ್ಯಕರ್ಮಣಾಂ ಅಂತೆ ಪೃಥಿವ್ಯಾ ದುರ್ಧರ್ಷಾಸ್ತತ್ರ ಸ್ವರ್ಗಚಿತಸ್ಥಿತಾಃ. ಅವರ ಹೆಸರು ಇಂತಿದೆ: ಶೈಲೂಷ, ಬ್ರಾಹ್ಮಣಿ, ಶಿಕ್ರ ಅಥವಾ ಶಿಗ್ರು, ಶುಕ ಮತ್ತು ಬಭ್ರು. ಆ ಋಷಭದಿಂದ ಮುಂದೆ ಪೃಥಿವಿಯ ಅಂತಿಮ ಸೀಮೆಯಲ್ಲಿ ಸೂರ್ಯ, ಚಂದ್ರ ಹಾಗೂ ಅಗ್ನಿತುಲ್ಯ ತೇಜಸ್ವಿ ಪುಣ್ಯಕರ್ಮ ನಿವ- ಪುರುಷರ ನಿವಾಸ ಸ್ಥಾನವಿದೆ. ಅದ ಆದ್ದರಿಂದ ಅಲ್ಲಿ ದುರ್ದಷ್ಟ ಸ್ವರ್ಗದ ಅಧಿಕಾರಿ ಪುರುಷರೇ ವಾಸವಾಗಿ ಇರುತ್ತಾರೆ.
ತತಃ ಪರಂ ನಮಸ್ಸೇವ್ಯ ಪಿತೃಲೋಕಃ ಸುದಾರುಣಃ ರಾಜಧಾನೀಯಮಸ್ಯೈಷಾ ಕಷ್ಟೇನ ತಮಸಾವೃತ. ಅದರ ಮುಂದೆ ಅತ್ಯಂತ ಭಯಾನಕ ಪಿತೃಲೋಕವಿದೆ. ಅಲ್ಲಿಗೆ ನೀವು ಹೋಗಬಾರದು. ಆ ಭೂಮಿಯು ಯಮರಾಜನ ರಾಜಧಾನಿಯಾಗಿದ್ದು ಕಷ್ಟಕರ ಕತ್ತಲೆಯಿಂದ ಸಮಾವೃತವಾಗಿದೆ. ಏತಾವದೇವ ಯುಷ್ಮಾಭಿರ್ವೀರಾ ವಾನರ ಪುಂಗವಾಃ ಶಕ್ಯಂ ವಿಚೇತುಂ ಗಂತುಂ ವಾ ನಾತೋ ಗತಿಮತಾಂ ಗತಿಃ. ವೀರ ವಾನರ ಪುಂಗವರೇ, ಸರಿ, ದಕ್ಷಿಣ ದಿಕ್ಕಿನಲ್ಲಿ ಇಷ್ಟೇ ದೂರದವರೆಗೆ ಹೋಗಿ ಹುಡುಕುವುದು. ಅದಕ್ಕಿಂತ ಮುಂದೆ ಹೋಗುವುದು ಅಸಂಭವವಾಗಿದೆ. ಏಕೆಂದರೆ ಅತ್ತ ಜಂಗಮ ಪ್ರಾಣಿಗಳ ಗತಿಯಿಲ್ಲ. ಸರ್ವಮೇತತ್ ಸಮಾಲೋಕ್ಯ ಯಚ್ಚಾನ್ಯದಪಿ ದೃಶ್ಯತೆ ಗತಿಂ ವಿದಿತ್ವಾ ವೈದೇಹ್ಯಾ ಸನ್ನಿವರ್ತಿತುಮರ್ಹತ. ಇವೆಲ್ಲ ಸ್ಥಾನಗಳಲ್ಲಿ ಚೆನ್ನಾಗಿ ಹುಡುಕಿ, ಇನ್ನೂ ಹುಡುಕಲು ಯೋಗ್ಯವಾದ ಕಾಣುವ ಸ್ಥಾನಗಳಲ್ಲಿಯೂ ವೈದೇಹಿಯನ್ನು ಹುಡುಕಿ ನೀವೆಲ್ಲರೂ ಮರಳಿ ಬನ್ನಿ. ಯಶ್ಚ ಮಾಸಾನ್ನಿವೃತ್ತೋಗ್ರೇ ದೃಷ್ಟಾ ಸೀತೇತಿ ವಕ್ಷ್ಯತಿ ಮತ್ತುಲ್ಯ ವಿಭವೋ ಭೋಗೈಃ ಸುಖಂ ಸವಿ ಸುಖಂ ಸವಿಹರಿಷ್ಯತಿ. ಒಂದು ತಿಂಗಳಾಗುವ ಮೊದಲೇ ಇಲ್ಲಿಗೆ ಬಂದು ನಾನು ಸೀತೆಯ ದರ್ಶನ ಮಾಡಿದೆ ಎಂದು ಹೇಳುವವನು ನನ್ನಂತೆಯೇ ವೈಭವ ಸಂಪನ್ನವಾಗಿ ಭೋಗ್ಯ ಪದಾರ್ಥಗಳನ್ನು ಅನುಭವಿಸುತ್ತಾ ಸುಖವಾಗಿ ವಿಹರಿಸುವನು. ತತಃ ಪ್ರಿಯತರೋ ನಾಸ್ತಿ ಮಮ ಪ್ರಾಣಾದ್ವಿಶೇಷತಃ ತಥಾಪರಾಧೋ ಬಹುಶೋ ಮಮ ಬಂಧುರ್ಭವಿಷ್ಯತಿ. ಅವನಿಗಿಂತ ಮಿಗಿಲಾಗಿ ಪ್ರಿಯನಾದವನು ನನಗೆ ಬೇರೆ ಯಾರೂ ಇರಲಾರನು. ಅವನು ನನಗೆ ಪ್ರಾಣಕ್ಕಿಂತಲೂ ಹೆಚ್ಚು ಪ್ರಿಯನಾಗುವನು ಹಾಗೂ ಅನೇಕ ಸಲ ಅಪರಾಧ ಮಾಡಿದರೂ ಅವನು ನನ್ನ ಬಂಧುವಾಗಿ ಇರುವನು. ಅಮಿತ ಬಲ ಪರಾಕ್ರಮ ಭವಂತೋ ವಿಪುಲ ಗುಣೇಶು ಕುಲೇಶು ಚ ಪ್ರಸೂತಾಃ ಮನುಜಪತಿ ಸುತಾಂ ಯಥಾ ಲಭಧ್ವಂ ತದ ತದಧಿಗುಣ ಪುರುಷಾರ್ಥಮಾರಭಧ್ವಂ. ನಿಮ್ಮೆಲ್ಲರ ಬಲ ಪರಾಕ್ರಮಗಳು ಅಸೀಮವಾಗಿವೆ. ನೀವು ವಿಶೇಷ ಗುಣಶಾಲಿ ಉತ್ತಮ ಕುಲದಲ್ಲಿ ಹುಟ್ಟಿರುವಿರಿ. ರಾಜಕುಮಾರಿ ಸೀತೆಯನ್ನು ಹೇಗಾದರೂ ಹುಡುಕುವಂತಹ ಉತ್ತಮ ಪುರುಷಾರ್ಥವನ್ನು ಪ್ರಾರಂಭಿಸಿರಿ. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ ನಲವತ್ತೊಂದನೆಯ ಸರ್ಗವು ಸಂಪೂರ್ಣವಾಯಿತು. ವಿಶೇಷವಾಗಿ ಗಮನಿಸಿದರೆ ಈ ಸರ್ಗದಲ್ಲಿ ದಕ್ಷಿಣ ದಿಕ್ಕಿಗೆ ಹಲವು ಮಂದಿ ವಾನರರನ್ನು ಕಳುಹಿಸುತ್ತಾನೆ. ಬಹುಶಃ ಸುಗ್ರೀವನಿಗೂ ದಕ್ಷಿಣದಲ್ಲಿರುವ ಲಂಕೆಯಲ್ಲಿಯೇ ಸೀತೆಯು ಇರಬಹುದೆಂಬ ಅನುಮಾನವಿತ್ತೆ.
ಜೊತೆಯಲ್ಲಿಯೇ ಹೇಳುವಾಗ ಯಾರಾದರೂ ಅಪರಾಧವನ್ನು ಮಾಡಿದರೂ ಅವರು ಸೀತೆಯನ್ನೇನಾದರೂ ಹುಡುಕಿಕೊಂಡು ಬಂದಲ್ಲಿ ನನ್ನ ಬಂಧುವರ್ಗದಲ್ಲಿ ಸಮಾನರಾಗುತ್ತಾರೆ ಎಂದು ಹೇಳುತ್ತಾನೆಯೇ ಹೊರತು ಅಪರಾಧ ಮಾಡಿದವರಿಗೆ ಶಿಕ್ಷೆ ವಿಧಿಸಲಾಗುವುದು, ತಿಂಗಳ ನಂತರ ಬಂದವರಿಗೆ ಶಿಕ್ಷೆ ವಿಧಿಸಲಾಗುವುದು ಎಂದು ಹೇಳಲಾಗು ಹೇಳುವುದಿಲ್ಲ. ಬಹುಶಃ ಅಂಗದನ ನೇತೃತ್ವದಲ್ಲಿರುವುದರಿಂದ ಹಲವು ಮಂದಿ ವಿಶೇಷವಾದ ಪರಾಕ್ರಮಿಗಳಾದ ಕಪಿಗಳಿರುವುದರಿಂದ ಅವರಲ್ಲಿ ಜವಾಬ್ದಾರಿ ಇರುವುದೆಂದು ಸುಗ್ರೀವನು ಹಾಗೆ ಹೇಳಲಿಲ್ಲವೋ, ಅಥವಾ ಬಹುಶಃ ಸಮಯವು ಮೀರಿ ಹೋಗುವುದೆಂದು ಸುಗ್ರೀವನು ಮೊದಲೇ ಊಹಿಸಿದ್ದನು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.